ಅದನ್ನ ತೆಗ್ದಿದ್ರೆ ಚೆನ್ನಾಗಿರೋದು. ನೋಡಿ,
ವಿಡಿಯೋ ಅಟ್ಲೀಸ್ಟ್ ಮಾಡ್ಬೋದು ನೀಟಾಗಿ. ಹೋಗ್ಬೋದು ಬಾ ಪಾಪ.
ಇಲ್ಲೇನೋ ಗಲಾಟೆ ಮಾಡ್ತಾ ಇದ್ದಾರೆ ಜನ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ರೈತರುಗಳು. ನಾವು ಪ್ರೆಸ್ಸಿಂದ ಬಂದಿದ್ದೀವಿ. ರೈತರುಗಳೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಓ, ಇಲ್ಲೇನಿದು ಈ ಥರ?
JDS ಪೊಲೀಸ್ ಬನ್ನಿ.
ಇದೇ ನಮ್ಮ ನೆಚ್ಚಿನ ಸ್ಟೇಡಿಯಂ.
Tumakuru ಸ್ಟೇಡಿಯಂ.
ಇವರು ರ್ಯಾಲಿ ಹೋಗ್ತವ್ರೆ.
ಇದು ನೋಡು, ಪಿಂಕ್ ಕಲರ್.
ರ್ಯಾಲಿ ಹೋಗೋದಕ್ಕೆಲ್ಲ ರೆಡಿ ಆಗಿದ್ದಾರೆ ಪಕ್ಕಾ ಪಡೆ.
ಏನ್ ರಚ್ಚು?
ರ್ಯಾಲಿ ಹೋಗೋದು ರೆಡಿ ಆಗಿದ್ದಾರೆ.
ಜೋರಾಗಿ ಗಟ್ಟಿಯಾಗಿ ಎನರ್ಜೆಟಿಕ್ ಆಗಿ ಹೇಳು.
ಇಲ್ಲೆಲ್ಲ ಫುಲ್ ಗಾಡಿಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನನ್ನ ಪ್ರಕಾರ DC ಬಂದಿರ್ಬೇಕಷ್ಟೇ. ಹೋಮ್ ಮಿನಿಸ್ಟರ್ ಬಂದಿದ್ರೆ ಇದಕ್ಕಿಂತ ಜಾಸ್ತಿ ಮೆಂಬರ್ಸ್ ಬಂದಿರೋರು ಗೌರ್ಮೆಂಟ್ನವರು.
ಬರೀ ಅವ್ರಿಗೋಸ್ಕರನಾ? ಹೋಮ್ ಮಿನಿಸ್ಟರ್ DC ಬನೇ ಈ ಥರ ಕ್ಲೀನ್ ಮಾಡೋದು?
ಹಾಂ ಹಾಂ,
ಮಾಮೂಲಿ ಜನಕ್ಕೆ.
ನಥಿಂಗ್. Siddaramaiah ಬಂದಿದ್ದಾರೆ ಇರಬೇಕು, ವಿತ್ ಬ್ಯಾನರ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಬನ್ನಿ ನೋಡೋಣ ಏನಿದೆ ಅಂತ.
ಎಷ್ಟನೇ RepublicDay ಇದು?
70th, 78th,
ಅಲ್ಲಿ ಹೋಗು, ಬೋರ್ಡ್ ನೋಡು, ಓದು.
77 ಲೇ.
77th.
7 ವರ್ಷ ಎಗ್ರಾಕಿಸ್ತ ಬೇಕಾ ಸೋಡಾ ನಿನಗೆ?
ಬೇಡ ಬೇಡ, ಅವೆಲ್ಲ ಅನ್ಹೆಲ್ದಿ.
ಬೇರೆ ಏನ್ ಬೇಕು ನಿಮ್ಗೆ?
ಇಲ್ಲಿ ನೋಡಿ, ಫೈರ್ ಗಾಡಿ,
ಕಲ್ಲಂಗಡಿ ಅಲ್ಲ ಇದು, ಫೈರ್.
ಅದನ್ನೇ ಫೈರ್
ಲೇ, ಫೈರ್ ಇಂಜಿನ್ ಕಣೋ, ಫೈರ್ ಎಕ್ಸ್ಟಿಂಗ್ವಿಷರ್ ಅದು.
ಇಲ್ಲೇ ಐತೆ.
ನೋಡಿ, ಇಲ್ಲೇ ಇದೆ.
ನೋಡಿ ಗಾಯ್ಸ್.
ಸ್ನಾನ ಮಾಡಿಲ್ಲ ಅಂದರೆ ಮಾಡ್ಕೋ, ಇದನ್ನು ತೆಗೆದು
ಏನು ಹೇಳ್ಬೇಡ, ಆಮೇಲೆ ಜ್ವರ ಬರ್ತವೆ.
ಎಳೆದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಾ. ಎನಿವೇಸ್ ಮಾಡಿಲ್ವಲ್ಲ.
ಹೇಳಿ ಒಂದ್ ಯಾವ್ದಾನ.
ಓಯ್, ಬರೋ ಬರೋ
ಇರು ಒಳಗಡೆ ಇದಾಕು.
ಪೊಲೀಸ್ ಇವ್ರಿಗೆ ಇಟ್ಕೊಡ್ತೀನಿ ಬಾ.
ಬೇಡ ಬೇಡ ಬೇಡ.
ಕಬ್ಬಿನ ಹಾಲು ಮಾರ್ತಾ ಇದ್ದಾರೆ.
ಕಬ್ನಾಲ್ ಮಾರ್ತಾ ಇದ್ದಾರೆ. ಫಿಶ್ ಇಲ್ಲ ಇವತ್ತು.
ನಾವು ತುಂಬ ಪಾಪ್ಯುಲರ್ ವ್ಲಾಗರ್ಸ್, ಅದಕ್ಕೆ ನಮಗೆ ಇಲ್ಲೊಂದು ಕಬ್ಬಿನ ಹಾಲು ಕಾಂಪಿಟೇಟರ್ ಕಬ್ಬಿನ ಹಾಲಿದೆ. ಇವರಿಬ್ರು ಇಬ್ಬರು
ಫೋನಲ್ಲಿ ಮಾತಾಡ್ತಿದ್ದಾರೆ.
ಹೋಗೋ ಬರೋರೆಲ್ಲ ನೀವಿಬ್ರಿಗೆ ಆಯ್
ಕಾಂಪಿಟೇಟರ್ ಪಾನಿಪುರಿ.
ಹಾಯ್ ಹೇಳ್ತಾ ಇದ್ದಾರೆ ಹೋಗೋ ಬರೋರೆಲ್ಲ ನಮ್ಮಿಬ್ರಿಗೆ. ಯಾಕೆಂದರೆ ನಾವು ದೊಡ್ಡ ಪಾಪ್ಯುಲರ್ ವ್ಲಾಗರ್ಸು, 50 ಜನ ಸಬ್ಸ್ಕ್ರೈಬರ್ ಇಟ್ಕೊಂಡಿದ್ದೀವಿ, ಅದ್ರಲ್ಲಿ 30 ಜನ ನೋಡಲ್ಲ.
5 ಜನ ಮಾತ್ರ ಪಕ್ಕ ನೋಡ್ತಾರೆ, ಅದ್ರಲ್ಲಿ ನಾನು ಒಬ್ಬ.
ಹೌದಾ?
ಲೈಕಲ್ಲಿ
ನೋಡಿ, ಅಲ್ಲಿ ನಮ್ಮ ಲಾಯಲ್ subscriber ಇವರು.
I
ಅವ್ರಿಗೆ ಒಂದು ಪಾನಿಪುರಿ ಎಕ್ಸ್ಟ್ರಾ ಕೊಡ್ಸೋಣ, ಬೇಕೇನಾ?
ನೀವು ಮಲ್ಕೊಬೇಕಾಯ್ತು ಅಷ್ಟೇ ನೆಕ್ಸ್ಟ್ ಲೆವೆಲ್.
ಮತ್ಸ್ಯಾಲಯ ಇದೆ, ಅಕ್ವೇರಿಯಂ.
ಇಲ್ಲಿ ಸಾಯೋ ಫಿಶ್ನೆಲ್ಲ ಆ ಕಡೆ ಕಟ್ ಮಾಡ್ಬಿಟ್ಟು ಮಾರ್ತಾರೆ.
ಇಲ್ಲಿ ಸಾಯ ಫಿಶ್ನೆಲ್ಲ ಆ ಕಡೆ ಕಟ್ ಮಾಡ್ಬಿಟ್ಟು ಮಾಡ್ತಾರಾ?
ಅಕ್ವೇರಿಯಂ ಫಿಶ್ ತಿನ್ನೋಕ್ಕಾಗಲ್ಲ ಅಷ್ಟೇ. ನಾವು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡೋಣ. Happy RepublicDay guys.
Thank you,
ನಮ್ಮ ವೀಕ್ಷಕರಿಗೆ ಏನಾದ್ರು ನಿಮ್ಮ ಮೆಸೇಜ್ ಕೊಡ್ತೀರಾ?
thank you. Happy RepublicDay. ಇಂಡಿಯಾನ ತುಮಕೂರು ಹಾಗೆ ಕ್ಲೀನಾಗಿ ಇಟ್ಕೊಳ್ಳಿ.
Be kind to people and animals. Bye, see you.
Thank you, bye.